ನಮಸ್ಕಾರ ಎಲ್ರಿಗೂ. ಫಸ್ಟ್ ಟೈಮ್ ನಾನು ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ದೀನಿ. ನನ್ನ ಹೆಸರು ರಾಮಲಿಂಗ ಅಂತ. ಸೊ ಇವು ಇದೇ ಫಸ್ಟ್ ನಂದು ವೀಡಿಯೋ. ಇವತ್ತು ಡೇಟು ಐದು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಟೈಮ್ ಈಗ ಬಂದು ಟೈಮ್ ಈಗ ಕರೆಕ್ಟಾಗಿ ಹನ್ನೆರಡು ಗಂಟೆ ಆಗಿದೆ. ಡೇಟ್ ನೋಡಿ, ಐದು ಆಗಸ್ಟು ಹನ್ನೆರಡು ಗಂಟೆ ಒಂದು ನಿಮಿಷ ಆಯಿತು. ಯೂಟ್ಯೂಬ್ ಚಾನಲ್ ನೇಮ್ ಬಂದು RaamG Payana ಅಂತ. ಸೊ ಸರ್ಚ್ ಮಾಡಿದ ತಕ್ಷಣ ತಕ್ಷಣ ನಿಮಗೆ ಸಿಗುತ್ತೆ. ಯೂಟ್ಯೂಬಲ್ಲಿ ಭಾಳ ದಿನದಿಂದ ಅನ್ಕೊತಾ ಇದ್ದೆ, ಯೂಟ್ಯೂಬ್ ವೀಡಿಯೋಸ್ ಮಾಡೋಣ, ವೀಡಿಯೋ ಮಾಡೋಣ, ವೀಡಿಯೋ ಮಾಡೋಣ. ಸುಮಾರು ಜನವರಿಲಿ ನಾನು ಯೂಟ್ಯೂಬ್ ಚಾನಲ್ನ ಮಾಡಬೇಕು, ಮಾಡೋಣ ಅಂತ ಡಿಸೈಡ್ ಮಾಡಿ ಜನವರಿ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರಂದು, ಅದು ನೈಟೇ, ಆಲ್ಮೋಸ್ಟ್ ನೈಟ್ ಟೈಮಲ್ಲೇ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದೀನಿ. ಬಟ್ ವೀಡಿಯೋಸ್ ಮಾಡೋಕ್ಕೆ ಭಾಳ ಟೈಮ್ ತೊಗೊಂಡಿದ್ದೀನಿ. ರೀಸನ್ ಏನು ಗೊತ್ತಾ? ಏನು ಅನ್ಕೊತಾರೋ, ವೀಡಿಯೋಸ್ ಮಾಡಿದ್ರೆ ಏನು ಅನ್ಕೊತಾರೋ, ನಮ್ಮ ಸಂಬಂಧಿಕರು ಏನು ಅನ್ಕೊತಾರೋ, ಫ್ರೆಂಡ್ಸ್ ಏನು ಅನ್ಕೊತಾರೋ, ನನ್ನ ಕೊಲೀಗ್ಸ್ ಏನು ಅನ್ಕೊತಾರೋ, ಅವರು ಇವರು ಬರೀ ಇವ್ರ ಬಗ್ಗೆ ಚಿಂತೆ ಮಾಡಿ ಮಾಡಿ ಯೂಟ್ಯೂಬ್ಗೆ ವೀಡಿಯೋಸ್ ಮಾಡೋಕ್ಕೆ ಒಂಥರ ಮುಜುಗರ ಆಗ್ಬಿಟ್ಟು ಇಷ್ಟು ದಿನ ಮಾಡೋಕ್ಕಾಗಿಲ್ಲ. ಜೊತೆಗೆ ಅದೊಂದು ಟೈಮು, ಮಾಡೋಣ ಬಿಡು, ಆಮೇಲೆ ಮಾಡೋಣ, ನೆಕ್ಸ್ಟ್ ಮಂತ್ ಮಾಡೋಣ, ಅದ್ರ ನೆಕ್ಸ್ಟ್ ಮಂತ್ ಮಾಡೋಣ. ಸೊ ಹಿಂಗೆ ಮುಂದೆ ತಳ್ಳಿ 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 ಕೊನೆಗೆ ಮಾಡೋಕ್ಕಾಗದೆ ಸೊ ಡಿಸೈಡ್ ಮಾಡಿಬಿಟ್ಟೆ, ಏನಾಗುತ್ತಾಗಲಿ. ವೀಡಿಯೋಸ್ ಮಾಡಬೇಕಂದ್ರೆ ಬ್ಯಾಕ್ಗ್ರೌಂಡ್ ಬೇಕು, ಆಮೇಲೆ ಕ್ಯಾಮ್ರಾ ಬೇಕು, ಒಂದು ಸೆಟಪ್ ಬೇಕು. ಅದಕ್ಕೆಲ್ಲ ಯಾವ ಥರ ವೀಡಿಯೋಸ್ ಮಾಡೋದು ನೋಡ್ತೀವಲ್ಲ, ಪ್ರತಿದಿನ ವೀಡಿಯೋಸ್ ನೋಡ್ತಾ ಇರ್ತೀವಿ. ಸೊ ಹಂಗೆ ಅಂದ್ಕೊಂಡೆ ನಾನು. ಅದಕ್ಕೆ ಇವತ್ತು ಡಿಸೈಡ್ ಮಾಡಿಬಿಟ್ಟೆ. ಇವತ್ತು ಹನ್ನೆರಡು ಗಂಟೆ ಟೈಮು, ರಾ ಮಧ್ಯರಾತ್ರಿ, ಯಾರೂ ಇಲ್ಲ. ಸೊ ಅದಕ್ಕೆ ಡಿಸೈಡ್ ಮಾಡಿಬಿಟ್ಟೆ, ಮಾಡೋಣ, ಅದು ಏನಾಗುತ್ತಾಗಲಿ, ಯಾರೇನಂತಾರೋ ಅನ್ನಲಿ, ಯಾರು ಏನು ಬೇಕಾದ್ರೂ ಅನ್ನಲಿ ಅಂದ್ಕೊಂಡು ಡಿಸೈಡ್ ಮಾಡಿಬಿಟ್ಟು ಮಾಡ್ತಾಯಿದ್ದೀನಿ. ವಿಷಯ ಏನಪ್ಪ ಅಂತಂದರೆ, ನಿದ್ದೆ ಬರ್ತಾ ಇರಲಿಲ್ಲ. ಸೊ ಇವಾಗ ಹನ್ನೆರಡು ಗಂಟೆ ಆಗಿದೆ, ಇಷ್ಟೊತ್ತಾದರೂ ನಿದ್ದೆ ಬರ್ತಾಯಿಲ್ಲ ನಮಗೆ. ಸೊ ಏನಂತಂದರೆ, ನಾವು ಚಿಕ್ಕ ವಯಸ್ಸಿಂದ ಏನೇನೋ ಕನಸು ಕಟ್ಕೊಂಡ್ಬರ್ತೀವಿ. ಸೊ ಯಾವುದೂ ಆಗಲ್ಲ. ಇಲ್ಲ ನಮ್ಮ ಮನೆಯವ್ರ ಕಡೆಯಿಂದ ತೊಂದರೆ ಆಗುತ್ತೋ, ಇಲ್ಲ ಸಮಾಜದ ಕಡೆ ತೊಂದರೆ ಆಗುತ್ತೋ, ಇಲ್ಲ ಅಥವಾ ನಮ್ಮ ಸರ್ಕಲ್ ಕಡೆಯಿಂದ ಒಂದು ತೊಂದರೆ ಆಗುತ್ತೋ ಗೊತ್ತಿಲ್ಲ. ಸೊ ಏನಾರು ಒಂದು ಸಾಧನೆ ಮಾಡ್ಬೇಕಂತೀವಿ, ಏನಾರು ಒಂದು ಅಡ್ಡ ಬರುತ್ತೆ. ನಮ್ಮಂಥ ಮಿಡಲ್ ಕ್ಲಾಸ್ಗಳು ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ನಾನು ಮಾಡೋಣ ಅಂತ ಡಿಸೈಡ್ ಆಗಿದ್ದೀನಿ. ಸೊ ಅಂದರೆ ನಾವು ಸಾಧನೆ ಮಾಡ್ಬೇಕು ಮಾಡ್ಬೇಕಂತ ಇದ್ದೀವಿ, ಬಟ್ ಏನಾರು ಒಂದು ಸಮಸ್ಯೆ ಬರುತ್ತೆ, ನಾವು ಏನಾರು ಒಂದು ಸಮಸ್ಯೆಯಲ್ಲಿ ಸಿಗಾಕೊತೀವಿ, ಏನಾರು ಒಂದು ತೊಂದರೆ ಆಗೇ ಆಗುತ್ತೆ. ಸೊ ನಾನು ಡಿಸೈಡ್ ಮಾಡ್ತಾಯಿದ್ದೀನಿ ಏನಂತಂದರೆ, ಏನಾರು ಒಂದು ಮಾಡಲೇಬೇಕು.
ಸೊ ಅದಕ್ಕೆ ಸೋಷಲ್ ಮೀಡ್ಯಾದಿಂದನೂ, ಯಾಕಂತಂದರೆ ನಾವೇನು ಅಂಥ ಟ್ಯಾಲೆಂಟ್ ಪರ್ಸನ್ಸ್ ಏನಲ್ಲ, ಸೊ ಸಿಂಪಲ್ಲಾಗಿರೋರು. ಇವತ್ತು ನಾನೊಂದು ವೀಡಿಯೋ ಸ್ಟಾರ್ಟಪ್ ಮಾಡ್ತಾಯಿದ್ದೀನಿ. ಯೂಟ್ಯೂಬ್ ಚಾನಲ್ ಮಾಡಿ ಸುಮಾರು ನಾನು ಅಂದ್ಕೊಂಡೆ ಏನಾರು ಒಂದು ಮಾಡೋಣ, ಏನಾರು ಒಂದು ಮಾಡೋಣ ಅಂತ. ವೀಡಿಯೋ ಸ್ಟಾರ್ಟ್ ಮಾಡಿ ನಾನು ಯೂಟ್ಯೂಬ್ ಚಾನಲ್ ಮಾಡಿ ನಾನು ಜನ್ವರಿ ಇಪ್ಪತ್ತೈದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮಾಡಿದೆ. ಎಂಟು ತಿಂಗಳು, ಇನ್ನೇನು ಇನ್ನೊಂದು ಟ್ವೆಂಟಿ ಡೇಸ್ ಹೋದರೆ ಇನ್ನು ಇನ್ನೆಷ್ಟು ಎಂಟು ತಿಂಗಳು ಕಂಪ್ಲೀಟ್ ಆಗುತ್ತೆ. ಸೊ ಆದರೂ ಕೂಡ ನಾನು ವೀಡಿಯೋಸ್ ಮಾಡ್ಬೇಕಂತೀನಿ, ಮಾಡೋಕ್ಕಾಗ್ತಿಲ್ಲ, ಮಾಡ್ಬೇಕಂತೀನಿ, ಮಾಡೋಕ್ಕಾಗ್ತಿಲ್ಲ. ನಾನು ಅಂದ್ಕೊತಾ ಇದ್ದೀನಿ ಏನಾರು ಒಂದು ಸೆಟಪ್ ಮಾಡ್ಕೊಳ್ಳೋಣ, ಸ್ವಲ್ಪ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಲಿ, ಒಂದೊಂದೇ ತೊಗೊಳ್ಳೋಣ. ಅದೇ ಒಂದು ಫೋನ್, ಒಂದು ಒಳ್ಳೆ ಫೋನು, ಒಂದು ಒಳ್ಳೆ ಬ್ಯಾಕ್ಗ್ರೌಂಡ್ ರೆಡಿ ಮಾಡ್ಕೊಳ್ಳೋಣ, ಒಂದೊಳ್ಳೆ ಕ್ಯಾಮ್ರಾ, ಒಂದೊಳ್ಳೆ ಲ್ಯಾಪ್ಟಾಪ್ ತೊಗೊಳ್ಳೋಣ, ಎಡಿಟಿಂಗ್ ಮಾಡೋಣ, ಏನೇನೋ ಅಂದ್ಕೊತಾ ಇದ್ದೀನಿ. ಬಟ್ ಯಾವುದೂ ಕೂಡ ಆಗ್ತಿಲ್ಲ. ಸೊ ಅದಕ್ಕೆ ಡಿಸೈಡ್ ಮಾಡಿದೆ ಮೊಬೈಲಿಂದನೇ ಶುರು ಮಾಡೋಣ. ಸೊ ಏನಾಗುತ್ತೆ ಆಗಲಿ, ಅಂದರೆ ಮೊಬೈಲಿಂದ ಶುರು ಮಾಡಿ ಎಡಿಟಿಂಗ್ ಮಾಡಿ ಜೊತೆಲೇ ಕಲಿಯೋಣ. ಯೂಟ್ಯೂಬಲ್ಲೇ ಅಪ್ಲೋಡ್ ಮಾಡ್ತಾ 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 ಕಲಿಯೋಣ. ಸೊ ಹೇಗಾಗುತ್ತೋ ನೋಡೋಣ, ಹೆಂಗೆ ಏನು. ಬಟ್ ಏನು ಒಂದು ಸಿಚುವೇಶನ್ ನಡೀತಾ ಇದೆ ಇವತ್ತಿನ ನಂದು ಒಂದು ಸಿಚುವೇಶನ್ನು. ಸೊ ಅದನ್ನು ಹ್ಯಾಂಡ್ಲ್ ಮಾಡಿಕೊಂಡು ಈ ಕಡೆ ಕೆಲಸನೂ ಮಾಡಿಕೊಂಡು ಈ ಕಡೆ ಯೂಟ್ಯೂಬು ಮಾಡಿಕೊಂಡು ಸೊ ಪ್ರತಿಯೊಂದು ಕಲಿತೀನಿ. ಕಲಿತಾ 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 ಇವತ್ತಿಂದ ಶುರು ಮಾಡ್ತೀನಿ. ಶುರು ಮಾಡಿ ಒಂದೊಂದು ವೀಡಿಯೋನೇ ಅಪ್ಲೋಡ್ ಮಾಡೋಕ್ಕೆ ಹೋಗ್ತೀನಿ. ಡೈಲಿ ಒಂದೊಂದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ಅಪ್ಡೇಟ್ ಮಾಡ್ತೀನಿ. ಅದ್ರ ಜೊತೆಗೆ ನನ್ನನ್ನು ನಾನು ಅಪ್ಡೇಟ್ ಮಾಡ್ಕೊತೀನಿ. ಸೊ ಇದೇ ಯೂಟ್ಯೂಬ್ ಮುಖಾಂತರನೇ ನಾನು ಕೂಡ ಒಂದು ಅಪ್ಡೇಟ್ ತೊಗೊತ ನಾನು ಕೂಡ ಅಪ್ಡೇಟ್ ಆಗ್ತಾ ನಾನು ನನ್ನ ಕಡೆಯಿಂದ ನಿಮಗೇನಾಗುತ್ತೋ ಅದನ್ನು ನಾನು ಅಪ್ಡೇಟ್ ಮಾಡ್ಕೊಂಡು ಹೋಗ್ತೀನಿ. ಸೊ ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಿ, ಪ್ರೋತ್ಸಾಹ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ವೀಡಿಯೋಸು, ಒಳ್ಳೆ ಒಳ್ಳೆ ಕಂಟೆಂಟು ನನ್ನ ನನ್ನ ಕಡೆಯಿಂದ ನಿಮಗೆ ಬರುತ್ತೆ. ಇದು ನನ್ನ ಫಸ್ಟ್ನೇ ವೀಡಿಯೋ. ಏನಾದ್ರು ಮಿಸ್ಟೇಕ್ ಆಗಿದರೆ ಮಾತಾಡೋಕ್ಕೆ ಅಥವಾ ನೋಡಿ ಆಗಲೇ ನಾನು ಬೆವರು ಬೆವರು ಕೂಡ ಬರ್ತಾಯಿದೆ. ಸೊ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಮ್ಮ ಕುಟುಂಬದೊಳಗಡೆ ಯೂಟ್ಯೂಬ್ ಚಾನಲ್ ಮಾಡ್ತಾಯಿರೋದು ಮೊದಲನೇವನು ನಾನೇ ಅನಿಸುತ್ತೆ. ಸೊ ನೋಡೋಣ ಮುಂದೆ ಹೋಗ್ತಾ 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 ನಾನು ಕೂಡ ಸೊ ಮಾಡೋಣ ಅಂತ ಇದ್ದೀನಿ ವೀಡಿಯೋಸ್ನ. ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ನಮ್ಮ ಮನೆಯವರಾಗಲಿ, ಕುಟುಂಬದವರಾಗಲಿ, ಫ್ರೆಂಡ್ಸು, ಫ್ಯಾಮ್ಲಿ ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಿ. ಆ್ಯಂಡ್ ನಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇನ್ನೂ ವೀಡಿಯೋಸ್ ನಾನು ಮಾಡ್ತಾ ಹೋಗ್ತೀನಿ. ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ಆ ಒಬ್ಬ ವ್ಯಕ್ತಿ, ಒಬ್ಬ ಫ್ರೆಂಡು, ಒಬ್ಬ ಬೆಸ್ಟ್ ಫ್ರೆಂಡು ಅಥವಾ ಒಬ್ಬ ಒಳ್ಳೆ ಫ್ರೆಂಡು ಯಾವ ರೀತಿ ನಮ್ಮನ್ನು, ಅಂದರೆ ಅವನು ಯಾವ ರೀತಿ ನಮ್ಮನ್ನು ಹಳ್ಳಕ್ಕೆ ತಳ್ಬೋದು ಅಥವಾ ಮೋಸ ಮಾಡ್ಬೋದು, ಗೊತ್ತಿಲ್ಲ. ಸೊ ಆ ಒಬ್ಬ ವ್ಯಕ್ತಿಯಿಂದ ಇವತ್ತು ನಮ್ಮ ಜೀವನದಲ್ಲಿ ಏನಾರು ನಾನು ಕಷ್ಟ ನೋಡಿದ್ದೀನಿ, ಅಥವಾ ಏನಾರು ಒಂದು ಪ್ರಾಬ್ಲಮ್ನ ಫೇಸ್ ಮಾಡ್ತಾಯಿದ್ದೀನಿ, ಅಥವಾ ನಮ್ಮ ತಂದೆ ತಾಯಿಯಿಂದ ದೂರ ಆಗಿದ್ದೀನಿ, ನನ್ನ ಹೆಂಡತಿ ಮಗು, ಸೊ ಅವ್ರಿಗೆಲ್ಲ ಮನ್ಸಿಗೆ ನೋವು ಮಾಡೀನಿ, ನನ್ನ ಕುಟುಂಬದವ್ರಿಗೆ ನೋವು ಮಾಡಿದ್ದೀನಿ ಅಂತಂದರೆ ಆ ಒಬ್ಬ ವ್ಯಕ್ತಿಯಿಂದ ಕಾರಣ ಅಷ್ಟೇ. ಸೊ ಅವನಿಂದ ಭಾಳಷ್ಟು ನೋವು ತಿಂದಿದ್ದೀನಿ. ಸೊ ಮುಂದಿನ ದಿನಗಳಲ್ಲಿ ಆ ಆ ಒಂದು ಕಥೆನ ಶೇರ್ ಮಾಡ್ತೀನಿ ನಾನು. ಆ ಒಂದು ಒಂದು ಸ್ಟೋರಿ ಮುಖಾಂತರ ಅದನ್ನು ಶೇರ್ ಮಾಡ್ತೀನಿ. ಸೊ ಇವತ್ತು ನಾನು ಯೂಟ್ಯೂಬ್ ಮಾಡೋಕ್ಕೆ ಏನು ಕಾರಣ, ಸೋಷಲ್ ಮೀಡಿಯಾ ಎಂಟ್ರಿ ಆಗೋಕ್ಕೆ ಏನು ಕಾರಣ ಅಂತ ಆ ಒಂದು ವೀಡಿಯೋದಲ್ಲಿ ಮುಂದಿನ ದಿನಗಳಲ್ಲಿ ಹೇಳ್ ಹೇಳ್ತಾ ಹೋಗ್ತೀನಿ, ಅಪ್ಡೇಟ್ ಮಾಡ್ತೀನಿ. ಸೊ ಈ ಅಪ್ಡೇಟ್ ಬಂದು ಜನರಿಗೆ ಅಥವಾ ನೋಡೋರಿಗೆ ಅಂತ ಏನಲ್ಲ, ನನಗೆ ಅಂದರೆ ಇದನ್ನು ನನ್ನ ಮನಸ್ಸಲ್ಲಿ ಇಟ್ಕೊಂಡು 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 ಕೊರಗೋದಕ್ಕಿಂತ ಏನಾಯಿತು, ಬೆಂಗಳೂರಲ್ಲಿ ಯಾವ ಥರ ಒಬ್ಬ ಫ್ರೆಂಡ್ಶಿಪ್ಪಲ್ಲಿ ಮೋಸ ನಡೀತದೆ, ಯಾವ ಥರ ಒಬ್ಬ ನಂಬಿಸಿ ನಮ್ಮ ಕುತ್ತಿಗೆ ಕುಯ್ತಾನೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಕೆಲವ್ರಿಗೆ ಇದು ಹೆಲ್ಪ್ಫುಲ್ಲು ಆಗ್ಬೋದು, ಎಲ್ಪು ಆಗ್ಬೋದು. ಇನ್ನು ಕೆಲವ್ರಿಗೆ ಇದು ನನ್ನ ಮನೆಯವ್ರಿಗೆ ಅಥವಾ ನನ್ನ ಸಂಬಂಧಿಕರಿಗೆ, ನನ್ನನ್ನು ನಂಬಿದವ್ರಿಗೆ ಇದರಿಂದ ಒಂದು ಕ್ಲಾರಿಟಿನೂ ಸಿಗ್ಬೋದು. ಸೊ ಇದನ್ನು ನಾನು ಒಂದು ಸ್ಟೋರಿ ಮುಖಾಂತರ ಶೇರ್ ಮಾಡ್ತೀನಿ ಹೋಗ್ತಾ ಹೋಗ್ತಾ. ಸೊ ಯೂಟ್ಯೂಬ್ ಮಾಡೋಕ್ಕೆ, ಯೂಟ್ಯೂಬ್ ಚಾನಲ್ ಮಾಡೋಕ್ಕೆ ಮೇಯ್ನ್ ರೀಸನ್ನೇ ಅದು. ಯಾಕಂದರೆ ಇವತ್ತು ಹನ್ನೆರಡು ಗಂಟೆ ಆದರೂ ಒಂದು ಗಂಟೆ ಆದರೂ ನಿದ್ದೆ ಮಾಡಲ್ಲ. ಸೊ ನಮ್ಮ ಮನೆಯವ್ರಿಗೂ ನೆಮ್ಮದಿ ಇಲ್ಲ. ಮನೆಯವರು ನನಗೆ, ನಮ್ಮ ಫ್ಯಾಮ್ಲಿ, ಈಗ ನನ್ನ ಮದುವೆ ಆಗಿ ಒಂದು ವರ್ಷ ಆಯಿತು. ಸೊ ನನಗೊಂದು ಮಗು ಇದೆ. ಇವತ್ತಿಗೆ ಕರೆಕ್ಟಾಗಿ ಎರಡು ತಿಂಗಳು ನನ್ನ ಮಗಳಿಗೆ. ಸೊ ಮಗಳಿದ್ದಾಳೆ, ಮಗಳ ಹೆಸರು ಪ್ರಕೃತಿ ಅಂತ ಇಕ್ಕಿದ್ದೀನಿ. ಸೊ ಇಟ್ಟಿದ್ದೀನಿ. ಇವ್ರಿಗೆಲ್ಲರಿಗೂ ನೆಮ್ಮದಿ ಇಲ್ಲ. ಸೊ ಏನು ಕಾರಣ? ಅದಕ್ಕೆಲ್ಲ ರೀಸನ್ ಒಂದು ಫ್ರೆಂಡ್ಶಿಪ್. ಆ ಒಂದು ಫ್ರೆಂಡ್ಶಿಪ್ಪಿಂದ ಇವತ್ತು ನಾನು ಅನುಭವಿಸ್ತಾ ಇರುವಂಥ ಸಿಚುವೇಶನ್. ಸೊ ಇದನ್ನು ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ಇದು ಯೂಟ್ಯೂಬ್ ಚಾನಲ್ ಏನಕ್ಕಾಯಿತು, ಹೇಗೆ ಮಾಡಿದೆ, ಏನು ಮಾಡಿದೆ, ಯಾವ ಥರ ಆಯಿತು, ಆ ಒಬ್ಬ ಫ್ರೆಂಡ್ ನನ್ನನ್ನು ಯಾವ ಥರ ನಂಬಿಸ್ದ, ಯಾವ ಥರ ಮೋಸ ಮಾಡ್ದೆ, ಯಾವ ಥರ ಅವ್ನು ಅವನು ನನ್ನನ್ನು ಯಾವ ಥರ ಬಳಸ್ಕೊಂಡ, ನನ್ನ ಪ್ರತಿಯೊಂದು ನಾನು ಈ ವಿಡಿಯೋದಲ್ಲಿ ಅಥವಾ ನನ್ನ ಯೂಟ್ಯೂಬ್ ಚಾನಲ್ RaamG Payana YouTube ಚಾನಲಲ್ಲಿ ಅಪ್ಡೇಟ್ ಮಾಡ್ತೀನಿ. ಸೊ ಇದರಿಂದ ಎಲ್ಲರೂ ಒಂದು ಕ್ಲಾರಿಟಿ ಸಿಗ್ಬೋದು ಅಂತ ನನ್ನ ನನ್ನ ಮನಸ್ಸು ಹೇಳ್ತಾ ಇದೆ. ಯಾಕಂದರೆ ನಾನು ಮನಸ್ಸಲ್ಲಿ ಇಟ್ಕೊಂಡು ಕೊರಗಿ ಕೊರಗಿ ನಾನಂತೂ ಯಾರಿಗೂ ಮೋಸ ಮಾಡಿಲ್ಲ, ತಲೆ ಹೊಡೆದಿಲ್ಲ, ತಲೆ ಹಿಡ್ದಿಲ್ಲ, ಸುಳ್ಳು ಹೇಳಿಲ್ಲ.
ನಾನು ಯಾರಿಗೂ ಅನ್ಯಾಯ ಮಾಡಬೇಕಂತ ನಾನು ಅಂದ್ಕೊಂಡಿಲ್ಲ. ಬಟ್ ನನ್ನಿಂದ ಆ ಇವಾಗ ಏನಾಗಿದೆ ಅವೆಲ್ಲ ಪ್ರತಿಯೊಂದು ಆಗಿದೆ. ಸೊ ಅದಕ್ಕೊಂದು ಕ್ಲಾರಿಟಿ ಕೊಡೋಣ, ಪ್ರತಿಯೊಬ್ರಿಗೂ ಒಂದು ಹೇಳೋಣ, ಏನಾಯಿತು, ಯಾಕಾಯಿತು, ಈ ಥರ ಏನಕ್ಕಾಯಿತು ಅನ್ನೋದು ಒಂದು ವಿಚಾರನ ತಿಳಿಸ್ಬೇಕು ನಾನು. ಸೊ ನಮ್ಮ ಮನೆಯವ್ರಿಗೆ ಫಸ್ಟ್ ತಿಳಿಸ್ಬೇಕು, ನಮ್ಮ ಫ್ಯಾಮ್ಲಿಯವ್ರಿಗೆ ಒಂದು ವಿಚಾರ ತಿಳಿಸ್ಬೇಕು, ನನ್ನ ಫ್ರೆಂಡ್ಸ್ಗೊಂದು ವಿಚಾರ ತಿಳಿಸ್ಬೇಕು. ಸೊ ಅವ್ರಿಗೆಲ್ಲರಿಗೂ ಹೇಳ್ಬೇಕು ನಾನು ಯಾವ ಥರ ಏನಕ್ಕೆ ಈ ಥರ ಆಯಿತು ಅನ್ನೋದನ್ನ ಈ ನನ್ನ RaamG Payana YouTube ಚಾನಲಲ್ಲಿ ನಾನು ಶೇರ್ ಮಾಡ್ತೀನಿ. Thank you, ಧನ್ಯವಾದಗಳು. ನನ್ನ ಯೂಟ್ಯೂಬ್ ಚಾನಲ್ಗೆ ನನ್ನ ವೀಡಿಯೋಸ್ ಯಾರ್ಯಾರು ನೋಡ್ತಾಯಿದ್ದಾರೆ, ಸೊ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಮೇಲೆ ಬೆಲ್ಲೈಟ್ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋಸ್ ಯಾರ್ಯಾರು ನೋಡ್ತೀರ, ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ಯೂಟ್ಯೂಬ್ ಚಾನಲ್ನ ನಾನು. ಇದೇ ನನ್ನ ಫಸ್ಟ್ನೇ ವೀಡಿಯೋ ಯೂಟ್ಯೂಬಲ್ಲಿ ಬರ್ತಾ ಇರೋದು. ಸೊ ಅಪ್ಲೋಡ್ ಮಾಡ್ತೀನಿ, ಸಪೋರ್ಟ್ ಮಾಡಿ ಎಲ್ಲರೂ. ನನ್ನ ಫ್ರೆಂಡ್ಸು ಆಮೇಲೆ ಫ್ಯಾಮ್ಲಿ ಎಲ್ಲರೂ ಕೂಡ ಈ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಪ್ರತಿಯೊಂದನ್ನು ನಾನು ಅಪ್ಡೇಟ್ ಮಾಡ್ತೀನಿ. Thank you, ನಮಸ್ಕಾರ.